ಈಗ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸಹ ಸ್ವಾಗತ. ಈ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಈ ತಿಂಗಳ ಪೂರ್ತಿ ಯಾವ ರೀತಿ ಗ್ರಹಗಳ ಒಂದು ಪ್ರತಿಫಲ ಅನುಕೂಲತೆಗಳು ಇರುತ್ತೆ ಅನ್ನುವಂತಹದನ್ನು ನೋಡೋಣ. ನೋಡಿ, ಮಾರ್ಚ್ ತಿಂಗಳು ಫಾಲ್ಗುಣ ಮಾಸ, ಅಂದರೆ ಮಾಘ ಮಾಸ ಮುಗಿದು ಫಾಲ್ಗುಣ ಮಾಸದ ಪೂರ್ತಿ ಕಾಲ ಇರುತ್ತೆ. ಯುಗಾದಿ ಹಬ್ಬದ ಮುಂದೆ ಬರುವಂತಹ ತಿಂಗಳು ಮಾಸ ಅಂತೇಳಿ ಹೇಳ್ಬೋದು. ಹಾಗೆಲ್ಲರೂ ಕೂಡ ಯುಗಾದಿಗೆ ಮುಂಚೆ ಬರುವಂತಹ ಒಂದು ಮಾಸ, ಈ ಒಂದು ಕ್ರೋಧಿನಾಮ ಸಂವತ್ಸರದಲ್ಲಿ ಕೊನೆಯ ಮಾಸ ಫಾಲ್ಗುಣ ಮಾಸ. ಈ ಒಂದು ಮಾಸದಲ್ಲಿ ಉತ್ತಮವಾದ ಪ್ರತಿಫಲಗಳು ಪಡೆಯೋಣ ಅನ್ನುವಂತಹದ್ದು ಮಹತ್ತಾಸೆ ಇರುತ್ತೆ. ಅದೇ ರೀತಿ ಈಗ ವೃಷಭ ರಾಶಿಯವರಿಗೆ ಈ ಒಂದು ತಿಂಗಳು ಹೆಂಗಿದೆ ಅಂತ ನೋಡಿದ್ರೆ, ವೃಷಭ ರಾಶಿಯವರಿಗೆ ವೃತ್ತಿಯಲ್ಲಿ ಒಳ್ಳೆಯ ರೀತಿಯ ಚೇತರಿಕೆ, ಅಭಿವೃದ್ಧಿ, ಸ್ವಲ್ಪ ಉತ್ಸಾಹ, ಹೊಸತನ, ಅಭಿವೃದ್ಧಿದಾಯಕವಾದಂಥ ಪ್ರತಿಫಲ ಇವೆಲ್ಲವೂ ಕೂಡ ಇಂಪ್ರೂವ್ಮೆಂಟ್ಸ್ ನೋಡುವಂತಹ ಯೋಗ ಚೆನ್ನಾಗಿದೆ. ಹಾಗಾಗಿ ವೈಪರೀತ್ಯ ಏನಿಲ್ಲ, ಸ್ವಲ್ಪ ಕಠಿಣವಾದಂಥ ಪರಿಶ್ರಮ ಇದ್ರೂ ಕೂಡ ವೃತ್ತಿ ಉದ್ಯೋಗದಲ್ಲಿ ಅಭಿವೃದ್ಧಿದಾಯಕವಾದ ಫಲ ಪಡೆಯುವಂತಹದ್ದು. ಮತ್ತು ಮನೆ ಕಡೆ ವಿಶೇಷವಾಗಿ ಕೆಲವೊಂದು ಕಾರ್ಯಕ್ರಮಗಳ ನಿರ್ಣಯಗಳನ್ನು ಮಾಡುವಂತಹ ಒಂದು ಸದವಕಾಶ ಈ ತಿಂಗಳಲ್ಲಿ ನೋಡ್ತೀರಾ. ಇನ್ನು ಹಣಕಾಸಿನ ವಿಚಾರ ನೋಡಿದ್ರೆ ದಂಪತಿಗಳಿಗೆ ಕೆಲವೊಂದು ಖರ್ಚುಗಳು ಮಾಡೋದ್ರಿಂದ ಯಾವಾಗಲೂ ಮಾಡಿರ್ತೀರ ಖರ್ಚುಗಳು, ಅದರಿಂದ ಲಾಭದಾಯಕವಾದ ಫಲ ಬಂದಿರುತ್ತೆ. ನೋಡಿ, ಯಾವುದೋ ನಾವು ಒಂದು ಇನ್ವೆಸ್ಟ್ಮೆಂಟ್ ಮಾಡಿರ್ಬೋದು, ಅದು ಇವಾಗ ಹಣಕಾಸಾಗಿ ಕನ್ವರ್ಟ್ ಆಗಿ ಬಂದಿತ್ತು. ಈ ರೀತಿಯ ಒಂದು ಪ್ರತಿಫಲಗಳು. ಮತ್ತು ದಂಪತಿಗಳಿಗೆ ವಿಶೇಷವಾಗಿ ನಿಮ್ಮ ಭಾತೃಸ್ಥಾನಗಳಿಂದ ದುಡ್ಡು ಬರುವಂತಹದ್ದಿರುತ್ತೆ. ನೋಡಿ, ಯಾರು ವೃಷಭ ರಾಶಿಯವರು ಗಂಡ ಹೆಂಡತಿಯರಲ್ಲಿ ಯಾರದೇ ಆಗಿರಲಿ ವೃಷಭ ರಾಶಿ, ಅಂತಹವರ ಒಂದು ಭಾತೃಸ್ಥಾನದಲ್ಲಿ, ಅಂದ್ರೆ ಅಕ್ಕ ತಂಗಿರಾಗಿರ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ಅವರ ಕಡೆಯಿಂದ ನಿಮಗೆ ದುಡ್ಡು ಬರುವಂತಹ ಒಂದು ಅವಕಾಶ, ಯೋಗ ಇರುತ್ತೆ. ಅದೇ ವ್ಯವಹಾರದಿಂದ ಆಗಿರ್ಬೋದು ಅಥವಾ ಒಂದು ಅಡ್ಜಸ್ಟ್ಮೆಂಟ್ಸ್ ಆಗಿರ್ಬೋದು, ಯಾವುದಾದ್ರು ರೀತಿಯಲ್ಲಾಗಿರ್ಬೋದು, ಒಂದು ಸ್ವಲ್ಪ ಸೆಟಲ್ಮೆಂಟ್ಸ್ ಇರ್ತದೆ. ಸೊ ತೊಂದರೆ ಇಲ್ಲ, ಅನುಕೂಲ ಇದೆ. ಇನ್ನು ಈ ಭೂಮಿ ವ್ಯವಹಾರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಾಗಿರ್ಬೋದು, ಮತ್ತು ಈ ಒಂದು ವಿದ್ಯಾರ್ಥಿ ಮಿತ್ರರಿಗೆ ಕೆಲವೊಂದು ಡಿಸಿಷನ್ಸ್, ಅಂದರೆ ಯಾವುದನ್ನ ಒಂದು ನೀವು ಮುಂದೆ ಓದುವಂತಹ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡಿ ಓದೋಣ, ಒಂದು ಉನ್ನತವಾದ ವ್ಯಾಸಂಗೋಸ್ಕರ ಲಕ್ಷಗಟ್ಟಲೆ ಖರ್ಚು ಮಾಡೋಣ ಅನ್ನುವಂತಹ ಆವೇಶ, ಆಲೋಚನೆ ಈ ಒಂದು ತಿಂಗಳಲ್ಲಿ ಬೇಡ.
ಆ ವಿಚಾರದಲ್ಲಿ ನಿರ್ಣಯಗಳು ತಗೊಂಡ್ರೆ ನಿಮಗೆ ಅದು ಒಳ್ಳೆ ರೀತಿ ಪ್ರತಿಫಲ ಕೊಡೋದಿಲ್ಲ. ಯಾಕೆಂತಂದರೆ ಬುಧ ಬಲಹೀನವಾದಂಥ ಸ್ಥಿತಿ, ಅಂದರೆ ನೀಚ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ, ಅದರಿಂದ ಸ್ವಲ್ಪ ವೈಪರೀತ್ಯದಾಯಕವಾದ ಪ್ರತಿಫಲಗಳಿರುತ್ತೆ. ಅದಕ್ಕೋಸ್ಕರ ಬುಧಗ್ರಹ ಶಾಂತಿ ಪರಿಹಾರ ಮಾಡಿಕೊಂಡ್ರೆ ಹಣಕಾಸಿನ ವಿಚಾರ ಮತ್ತು ವಿದ್ಯಾರ್ಥಿಗಳಿಗೆ ಶ್ರೇಷ್ಠವಾದ ಪ್ರತಿಫಲಗಳು ಬರುತ್ತೆ. ಮತ್ತು ಕೆಲವೊಂದು ಫಸಲುಗಳಲ್ಲಿ ಅಂದರೆ ಇನ್ನೇನೋ ಯಾವುದೋ ಒಂದು ಬೆಳೆ ಬೆಳೆದಿರ್ತೀರ, ಅದಿನ್ನೇನೋ ಪ್ರತಿಫಲನೇ ಇಲ್ಲ ಅನ್ನುವಂತಹ ಸ್ಥಿತಿಯಲ್ಲಿ ಯಾರೋ ಒಬ್ಬರು ಒಳ್ಳೆ ರೀತಿ ರೇಟ್ಗೆ ತಗೊಳ್ಳುವಂತಹದ್ದು, ದುಡ್ಡಾಗಿ ಬರುವಂತಹದ್ದು, ಆದಾಯವಾಗಿ ಬರುವಂತಹದ್ದು ಆಗತ್ತೆ. ಯಾವಾಗಪ್ಪ ಅಂತಂದರೆ ಬುಧಗ್ರಹ ಶಾಂತಿ ಪರಿಹಾರ ಮಾಡಿದಾಗ ಆ ಪರಿಹಾರ ಮಾಡ್ಕೋಬೇಕು. ಮಾಡಿಲ್ಲ ಅಂದರೆ ಗ್ರಹದ ಬಲ ನಿಮ್ಮ ಜಾತಕ ರೀತಿ ಬರುವುದಿಲ್ಲ. ಯಾಕೆಂತಂದರೆ ಗೋಚಾರದಲ್ಲಿ ನಿಮ್ಮ ರಾಶಿಯಿಂದ ಲಾಭಸ್ಥಿತಿಯಲ್ಲಿ ಇರ್ತಕ್ಕಂತಹ ನೀಚವಾದ ಬುಧ ಬಲಹೀನವಾಗಿದೆ, ಪ್ರತಿಫಲ ಕೊಡುವ ಸ್ಥಿತಿಯಲ್ಲಿ ಇಲ್ಲ. ಅದಕ್ಕೆ ಬುಧಗ್ರಹಕ್ಕೆ ಪರಿಹಾರ ಏನು ಅಂತಂದರೆ ಉತ್ತರೇಣಿ ಗಿಡ ಗಿಡದ ಎಲೆಗಳಿಂದ ಮಹಾವಿಷ್ಣುವಿನಿಗೆ ನೂರೆಂಟು ಅಷ್ಟೋತ್ತರ ನಾಮಗಳನ್ನು ಹೇಳಿ ಅಷ್ಟೋತ್ತರ ಮಾಡಿಸ್ಕೊಳ್ಳೋದ್ರಿಂದ ಈ ಒಂದು ಪ್ರತಿಫಲದಾಯಕವಾದ ಫಲ ನೀವು ಪಡೀತೀರಾ, ಸುಫಲ ಇರುತ್ತೆ. ಇನ್ನು ವೈಯಕ್ತಿಕವಾದ ಅಭಿವೃದ್ಧಿ ಮತ್ತು ಆರೋಗ್ಯ ಸ್ಥಿತಿ, ಸ್ವಲ್ಪ ಗಂಟಲು, ಶ್ವಾಸಬಾಧೆ, ಶ್ವಾಸ ಸಂಬಂಧಿ ಸಮಸ್ಯೆಗಳು, ಥ್ರೋಟ್ ರಿಲೇಟೆಡ್ ಇಶ್ಯೂಸು ಮತ್ತು ಇ ಎನ್ ಟಿ ರಿಲೇಟೆಡ್ ಸಮಸ್ಯೆಗಳು ಸಾಧಾರಣ ಮಟ್ಟಿಗೆ ಕಾಡ್ತಾ ಇರುತ್ತೆ. ಆ ವಿಚಾರದಲ್ಲಿ ಸ್ವಲ್ಪ ಅರಳಿ ಮರದ ಪ್ರದಕ್ಷಿಣೆ ಮಾಡಿ ಸುಫಲನ ಪಡಿತೀರಾ. ಇನ್ನು ಮಿತ್ರರಿಂದ ವಿಶೇಷವಾಗಿ ಲಾಭದಾಯಕವಾದ ಪ್ರತಿಫಲಗಳು ಸಿಗತ್ತೆ ನಿಮಗೆ. ಹದಿನಾಲ್ಕನೇ ತಾರೀಕುವರೆಗೂ ಒಂದು ರೀತಿಯ ಪ್ರತಿಫಲಗಳು, ಹದಿನಾಲ್ಕರ ನಂತರ ಸಿಗುವಂತಹ ಪ್ರತಿಫಲಗಳು ಬೇರೆ ರೀತಿ ಇರುತ್ತೆ. ಹಾಗೆ ಎರಡು ರೀತಿಯ ಪ್ರತಿಫಲಗಳು, ಲಾಭದಾಯಕ ಮತ್ತು ದುಡ್ಡು ಕಾಸು, ಐಶ್ವರ್ಯ ಯೋಗ ಫಲ, ಇವೆಲ್ಲವೂ ಕೂಡ ನಿಮ್ಮ ಒಂದು ಹಿತೈಷಿಗಳಿಂದ, ನಿಮ್ಮ ಒಂದು ಸ್ನೇಹಿತರಿಂದ, ನೀವು ನಂಬಿಕೊಂಡಿರ್ತಕ್ಕಂತಹ ಆತ್ಮ ಮಿತ್ರರಿಂದ, ಆತ್ಮ ಬಂಧುಗಳು ಸಹ ನಿಮಗೆ ಈ ಒಂದು ಸಮಯದಲ್ಲಿ ಸಹಕಾರ ನೀಡುವಂತಹದ್ದು, ನಿಮ್ಮ ವೈಯಕ್ತಿಕವಾದ ದೃಢತೆ, ಅಭಿವೃದ್ಧಿ ಪ್ರಯತ್ನಗಳಿಗೆ ಸಾಥ್ ಕೊಡುವಂತಹ ಅವಕಾಶ ಈ ತಿಂಗಳಲ್ಲಿ ನೋಡ್ತೀರಾ. ಚೆನ್ನಾಗಿದೆ, ಸುಫಲ ಇದೆ. ಈ ವಿಚಾರದಲ್ಲಿ ವೈಪರೀತ್ಯಗಳು ಹೆಚ್ಚಾಗಿ ಇಲ್ಲ, ಸಾಧಾರಣ ಮಟ್ಟಿಗೆ ಇದ್ರೂ ಕೂಡ ಒಳ್ಳೆ ರೀತಿ ಫಲನ್ನೇ ಪಡಿತೀರಾ ಹೆಚ್ಚಿನ ಸ್ಥಿತಿಯಲ್ಲಿ. ಇನ್ನು ಭಾಗ್ಯದಿಂದ ವೃತ್ತಿಯೋಗ, ಅದು ಭಾಗ್ಯ ಅಂತಂದರೆ ಯಾವುದೋ ಒಂದು ಯಾರೋ ಒಂದು ಆಪರ್ಚುನಿಟಿ ಕೊಡ್ತಾರೆ, ಅವಕಾಶ ಕೊಡ್ತಾರೆ, ಅವರಿಂದ ನಿಮಗೆ ವೃತ್ತಿಯಲ್ಲಿ ಬಲ ಸಿಗತ್ತೆ, ಅವ್ರ ಎನ್ಕರೇಜ್ಮೆಂಟ್ ಸಿಗತ್ತೆ, ಅವ್ರ ಸಾಥ್ ಸಿಗತ್ತೆ, ಅವ್ರ ಸಪೋರ್ಟ್ ಸಿಗತ್ತೆ. ಇದರಿಂದ ದೀರ್ಘಕಾಲಿಕವಾದಂಥ ವೃತ್ತಿ ಬಲ ನಿಮ್ಮದಾಗಿರತ್ತೆ. ಸುಫಲ ಇದೆ ವೃತ್ತಿಯಲ್ಲಿ, ಯಾವುದೇ ರೀತಿ ತೊಂದರೆ ವೈಪರೀತ್ಯಗಳು ಇರುವುದಿಲ್ಲ.
ಇನ್ನು ಸ್ವಲ್ಪ ಲಾಭ ಸ್ಥಾನದಲ್ಲಿ ಸ್ವಲ್ಪ ರಿವರ್ಸ್ ಆಗಿ ಸುತ್ತಾಟ ತಿರುಗಾಟ, ಕಾಲಹರಣದಿಂದ ಸುತ್ತಾಡಿ ತಿರುಗಾಡಿ ಆದಾಯಗಳನ್ನ ಪಡೆಯುವಂತಹ ಪ್ರಯತ್ನ ಪರಿಶ್ರಮಗಳನ್ನ ಮಾಡ್ತಾ ಇದ್ರಿ. ಆ ಒಂದು ವಿಚಾರದಲ್ಲೂ ಕೂಡ ಸ್ವಲ್ಪ ಕಸಿವಿಸಿ ಟೆನ್ಷನ್ಸ್ ಇರುತ್ತೆ, ಪ್ರೆಷರು ಕೂಡ ಸ್ವಲ್ಪ ಜಾಸ್ತಿ ಇರುತ್ತೆ. ಐದಾರು ರೀತಿಯ ವಿಚಾರದಲ್ಲಿ ದುಡ್ಡುಗಳು ಬರಬೇಕು, ಆದಾಯ ಬರಬೇಕು ಅಂತ ಸುತ್ತಾಡ್ತೀರಾ, ಅವೆಲ್ಲವೂ ಕೂಡ ಪ್ರತಿಫಲಿಸಬೇಕು ಅಂತಂದ್ರೆ ಶಕ್ತಿ ಮಾತಾ ದರ್ಶನ ಮಾಡಿ ಸುಫಲ ಲಾಭದಾಯಕವಾಗಿ ಪಡಿತೀರಾ. ಇನ್ನು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಒತ್ತಡ ಟೆನ್ಷನ್ಸ್ ಇರುತ್ತೆ, ಯಾಕೆಂದರೆ ಎಕ್ಸಾಮ್ಸ್ ಹತ್ತಿರ ಇರುವಂತಹದ್ದು. ಯಾಕೆಂತಂದರೆ ಎಲ್ರಿಗೂ ಕೂಡ ಮಾರ್ಚ್ ಅಂದ ತಕ್ಷಣವೇ ಪಿ ಯು ಸಿ ಅವ್ರಿಗಾಗಿರ್ಬೋದು, ಡಿಗ್ರಿಯವ್ರಿಗಾಗಿರ್ಬೋದು, ಇವ್ರಿಗೆಲ್ರಿಗೂ ಕೂಡ ಅಥವಾ ಪೋಸ್ಟ್ ಗ್ರ್ಯಾಜುಯೇಷನ್ ಸ್ಟಡೀಸ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಎಲ್ರಿಗೂ ಕೂಡ ಮಾರ್ಚು, ಏಪ್ರಿಲ್, ಮೇ ಈ ತಿಂಗಳುಗಳಲ್ಲಿ ಸ್ವಲ್ಪ ಎಕ್ಸಾಮ್ಸ್ ಇರೋದ್ರಿಂದ ಸ್ವಲ್ಪ ಟೆನ್ಷನ್ ಇರುತ್ತೆ, ಒತ್ತಡ ಇರುತ್ತೆ. ಹಾಗೆ ಸ್ವಲ್ಪ ಗಣಪತಿಯ ದರ್ಶನ ಮಾಡಿ ಬಿಳಿ ಎಕ್ಕೆ ಗಿಡದ ಹೂವನ್ನು ಏಳು ಹೂವು ಗಣಪತಿಗೆ ಅರ್ಪಿಸೋದ್ರಿಂದ ನಿಮಗೆ ಈ ಟೆನ್ಷನ್ಗಳೆಲ್ಲವೂ ಸಹ ನಿವಾರಣೆ ಆಗಿ ಉತ್ತಮವಾದ ಫಲ ಪಡೀತೀರಾ. ಹಾಗೆ ಒಟ್ಟಾರೆಯಾಗಿ ನಿಮ್ಮ ರಾಶಿಯವರಿಗೆ ಶುಭವಾದ ಫಲಗಳು ಆರು ಗ್ರಹಗಳಿಂದ ಇದೆ, ಮೂರು ಗ್ರಹಗಳಿಂದ ಮಾತ್ರ ಸ್ವಲ್ಪ ವೈಪರೀತ್ಯ ಇರುವಂತಹದ್ದು. ಹಾಗಾಗಿ ವೃಷಭ ರಾಶಿಯವರಿಗೆ ಸದಾಕಾಲ ನಿಮ್ಮ ಇಷ್ಟದೇವರ ಅನುಗ್ರಹ ಸಿಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ.